ಪತ್ನಿಯನ್ನು ಕೊಲೆನೇ ಮಾಡಿಲ್ಲ, ಉಡಿಕೊಡಿ ಸ್ವಾಮಿ ಅಂತ ಹೋಗಿ ಸುರೇಶ್ ಅವ್ರು ಕೇಳ್ಕೊಂಡ್ಮೇಲೆ ಇವರು ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡಿ, ಇಲ್ಲದ ಸಲ್ಲದ ಸಾಕ್ಷಿಗಳನ್ನು ಮಾಡಿ, ಸುಳ್ಳು ಡಾಕ್ಯುಮೆಂಟ್ಸ್ಗಳನ್ನು ಸೃಷ್ಟಿ ಮಾಡಿ ಆತನಿಗೆ 2 ವರ್ಷ ಶಿಕ್ಷೆಯನ್ನು ಕೊಟ್ಟು ಒಟ್ಟಿನಲ್ಲಿ ಅವನ ಕುಟುಂಬವೇ ಸರ್ವನಾಶ ಆಗಬೇಕು ಆ ರೇಂಜ್ಗೆ ತಗೊಂಡು ಹೋದಂಥವ್ರು ಪೊಲೀಸ್ನವರು, ಬೆಟ್ಟದಪುರ ಪೊಲೀಸ್ ಠಾಣೆಯಲ್ಲಿರುವಂತಹ ಪ್ರಕಾಶ್ ಅವರು. ಅವ್ರ ಬಗ್ಗೆ ಸರ್ ನಿಮ್ಮ ಅನಿಸಿಕೆ ಏನು ಸರ್? ಅವ್ರಿಗೆ ಯಾವ ಥರ ಶಿಕ್ಷೆ ಆಗಬೇಕು ಸರ್?
ಬೆಟ್ಟದಪುರ ಪೊಲೀಸ್ ಠಾಣೆ ಕೇವಲ ಪ್ರಕಾಶ್ ಒಬ್ಬರೇ ಅಂತ ತಾವು ಹೇಳ್ತಾ ಇದ್ದೀರಿ. ಪ್ರಕಾಶ್ ಒಬ್ಬರೇ ಅಲ್ಲ, ಎಲ್ಲ ಅಧಿಕಾರಿ ತಂಡವೇ ಇದೆ ಸರ್ ಇದರಲ್ಲಿ. ಎಲ್ಲ ಅಧಿಕಾರಿ ಇನ್ಕ್ಲೂಡಿಂಗ್ SP ಇದ್ದಂಥ ಜಿತೇಂದ್ರ ಕುಮಾರ್ ಇರ್ಬೋದು. ನಿಮಗೊಂದು ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ತೀನಿ ಸರ್ ಸ್ಟೋರಿನ. ನೋಡಿ ಸರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಅಂದರೆ ಪೊಲೀಸರ ವೈಫಲ್ಯತೆಯೇನೋ ಅಥವಾ ಉದ್ದೇಶಪೂರ್ವತನೋ ನಿಮ್ಗೆ ಗೊತ್ತಾಗುತ್ತೆ. ಅನಾಮಿಕ ದೇಹ ಅದು, ಬಾಡಿ ಸ್ಕೆಲೆಟನ್ ಸಿಕ್ಕಿದೆ. ಆದರೆ ನ್ಯಾಯಾಲಯಕ್ಕೆ ಸಲ್ಲಿಸಿರ್ತಕ್ಕಂಥ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಅನ್ನೋನ್ ಅಂತ ಅನ್ನೋದನ್ನ ಹೊಡೆದಾಕಿ ಮಲ್ಲಿಗೆ ಅಂತ ಬರೆದಿದ್ದಾರೆ. ಅಂದರೆ ದೇಹ ಸಿಕ್ಕಿದ್ದ 12ನೇ ತಾರೀಕಿಗೆ ಮಲ್ಲಿಗೆ ಅಂತ ಗೊತ್ತಿತ್ತ ಇವರಿಗೆ? ಅಥವಾ ಡಾಕ್ಟರ್ ಕೊಟ್ಟರು ಸರ್ಟಿಫಿಕೇಟ್ನ ಅನ್ನೋನ ಹೊಡೆದಾಕ್ಬಿಟ್ಟು ಮಲ್ಲಿಗೆ ಬರೆದಿದ್ದಾರೆ, ಹೊಡೆದಾಕಿದ್ದಾರೆ, ಅನ್ನೋ ಅಂತ ಹೊಡೆದಾಕಿ ಮಲ್ಲಿಗೆ ಬರೆದಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಹೇಗೆ ಬರೋಕ್ಕೆ ಸಾಧ್ಯ? ಆ ರಿಪೋರ್ಟ್ ಯಾವಾಗಲೂ ಅನ್ನೋನ್ ಆಗಿರಬೇಕು, ಅನ್ನೋನೇ ಆಗಿರಬೇಕು, ಮಲ್ಲಿಗೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಮನೆ ಆಗಿರ್ಬೇಕು, ಸಾಧ್ಯನೇ ಇಲ್ಲ.
ಇದು ಕೂಡ ನ್ಯಾಯಾಲಯದ ಗಮನಕ್ಕೆ ತೊಗೊಂಡು ಬಂದಿದ್ದೀನಿ ನಾನು ಕೂಡ. ಇದ್ರ ಜೊತೆಗೆ ಸರ್ ಇನ್ನೊಂದು, ಪೊಲೀಸ್ನವರು ಎಷ್ಟು ಚೆನ್ನಾಗಿ ಕಥೆಯನ್ನು ಹೆಣೆದಿದ್ದಾರೆ, ಸ್ಟೋರಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರ ಸ್ಕ್ರಿಪ್ಟ್ ಪ್ರಕಾರ ನಾಯಿ ನರಿಗಳು ಆ ದೇಹದ ಅಂಗಾಂಗವನ್ನು ಕಚ್ಚಿ ತಿಂದು ರುಂಡವನ್ನು ಮತ್ತು ದೇಹವನ್ನು ಬೇರೆ ಬೇರೆ ಕಡೆ ಮಾಡಿದೆ, ಮಾಂಸವನ್ನು ಕಿತ್ತು ತಿಂದಿದೆ ಅನ್ನೋ ಸ್ಟೋರಿ ಇದೆ ಸರ್. ನ್ಯಾಯಾಲಯದ ಮುಂದೆ ಮಲ್ಲಿಗೆ ಬಂದ ನಂತರ, ತದನಂತರ ಮಲ್ಲಿಗೆ ಬಂದ ನಂತರ ನ್ಯಾಯಾಲಯ ಆಕೆ ಸ್ಟೇಟ್ಮೆಂಟ್ ಮಾಡಿ ತೊಗೊಂಡಿರುತ್ತೆ. ಆಕೆ ಸ್ಟೇಟ್ಮೆಂಟ್ ಸಾಕು, ನೀವು ಮನೆಗೆ ಹೋಗಮ್ಮ, ಆಯಿತು, ಯಾರ ಜೊತೆ ಹೋಗ್ತೀಯ ಕೇಳ್ತಾರೆ. ಆಗ ಅವಳು ಲವರ್ ಜೊತೆ ಹೋಗ್ತೀನಿ ಅಂತ ಹೇಳ್ತಾರೆ, ಹೋಗಿ ಅಂತ ಹೇಳ್ತಾರೆ. ಆದರೆ ನಾನು ಬಿಡೋದಿಲ್ಲ ನ್ಯಾಯಾಲಯದಲ್ಲಿ. ಇಲ್ಲ ಸ್ವಾಮಿ, ಆಕೆನ ವಿಟ್ನೆಸ್ ಬಾಕ್ಸ್ ಒಂದು ವಿಟ್ನೆಸ್ ಮಾಡಿಸ್ಬೇಕು, ತಾವು ಮಾಡಿಸ್ಬೇಕು. ಯಾಕೆ? ಇಲ್ಲ ಸ್ವಾಮಿ, ಆಕೆಯಲ್ಲಿ ನಾನು ಬಟ್ಟೆಗಳನ್ನ ಮಾರ್ಕ್ ಮಾಡಿಸ್ಬೇಕು ಅಂತ ನಾನು ಕೇಳ್ತೀನಿ. ಆಕೆ ಆಲ್ರೆಡಿ ಫೋಟೋದಲ್ಲಿ ನನ್ನ ಬಟ್ಟೆ ಅಲ್ಲ ಅಂತ ಹೇಳಿರ್ತಾರೆ ಪರಿಕರ. ಇಲ್ಲ ಸ್ವಾಮಿ, ಆ ಬಟ್ಟೆ ನಾನು ತೋರಿಸ್ಬೇಕು ಆಕೆಗೆ ಅಂತ ಹೇಳ್ತೀನಿ. ನಂಗೆ ಅವಾಗಲೂ ಕೂಡ ಅನುಮಾನ ಇರುತ್ತೆ, ಆಕೆ ಬಟ್ಟೆ, ಯಾಕೆ ಆಕೆ ಬಟ್ಟೆ ಅಂತ ಐಡೆಂಟಿಫೈ ಮಾಡಿದ್ದಾರೆ ಅಂತ ಹೇಳಿ, ತಾಯಿ ಐಡೆಂಟಿಫೈ ಮಾಡಿದ್ದಾರೆ ಅನ್ನೋ ಪ್ರಿಸಂಪ್ಷನ್ ಮೇಲೆ FIR ಹಾಕಿರ್ತಕ್ಕಂಥದ್ದು ಆಕೆ ಮಗಳು ಅಂತೇಳಿ. ಸರ್ ಆಕೆ ವಿಟ್ನೆಸ್ ಬಾಕ್ಸ್ ಬರ್ತಾರೆ ಸರ್, ಎಲ್ಲ ಅದು ಮಾಜರಾಗಿ MO ಅಂತ ಹೇಳ್ತೀವಿ ಅದನ್ನು ನ್ಯಾಯಾಲಯದಲ್ಲಿ. ಅದು ಹಾಜರುಪಡಿಸಿದಾಗ ಅದನ್ನು ತಗೊಳ್ತೀನಿ ನಾನು. ಅದು ತೊಗೊಂಡು ನ್ಯಾಯಾಲಯದ ಒಂದೊಂದೇ ಆಕೆ ಸೀರೆನ ಬಟ್ಟೆ ಬಿಚ್ಚಿ ತೋರಿಸ್ತೀನಿ. ಬಹುಶಃ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಮುಟ್ಟಲಿಲ್ಲ, ಯಾರೂ ಮುಟ್ಟಲಿಲ್ಲ ಆ ಬಟ್ಟೆನ, ಅಷ್ಟು ಸ್ಮೆಲ್ ಬರ್ತಿತ್ತು, ಅಂದರೆ ತುಂಬ ದಿನಗಳಾಗಿ ಹೋಯ್ತು ಅಂತೇಳಿ ಎಲ್ಲ ಬಟ್ಟೆಗಳು ಎತ್ತಿ ನ್ಯಾಯಾಲಯಕ್ಕೆ ತೋರಿಸ್ತೀನಿ. ನ್ಯಾಯಾಲಯ ತೋರಿಸ್ಬಿಡಿ, ಹಾಗೆ ಇಡಿ, ಗೊತ್ತಾಯ್ತು ಗೊತ್ತಾಯ್ತು, ಇಲ್ಲ ಸ್ವಾಮಿ ನೋಡಿ ಅಂತ ಹಿಂಗೆ ತೋರಿಸ್ತೀನಿ. ಎಲ್ಲ ಆಕೆಯ ಇನ್ನರ್ ವೇರ್, ಯಾವುದು ಬಟ್ಟೆ ಇನ್ನರ್ ವೇರ್ ಇರುತ್ತೆ, ಅದರೊಳಗಡೆ ರೌಕೆ ಇರುತ್ತೆ, ಸ್ವೆಟರ್ ಇರುತ್ತೆ, ಚಪ್ಪಲಿ ಇರುತ್ತೆ, ಎಲ್ಲನೂ ಕೂಡ ಎತ್ತಿ ತೋರಿಸ್ತೀನಿ. ಯಾಕೆ ಎತ್ತಿ ತೋರಿಸ್ತಾ ಇದ್ದಾರೆ ವಕೀಲರು ಅಂತ ಕೇಳ್ತೆ. ಸ್ವಾಮಿ ಪೊಲೀಸ್ ಸ್ಕ್ರಿಪ್ಟು ನಾಯಿ ನರಿಗಳು ತಿಂದಿದೆ ಅಂತ ಹೇಳ್ತಾ ಇದ್ದಾರೆ, ಬಹುಶಃ ನಾಯಿ ನರಿಗಳು ಎಷ್ಟು ಬುದ್ಧಿವಂತ ಟ್ರೈನ್ ಮಾಡಿದ್ದಾರೆ ಇವರು ಅಂತ ಹೇಳಿದ್ರೆ, ಅವ್ರ ಬಟ್ಟೆ ಎಲ್ಲ ತೆಗೆದುಬಿಟ್ಟು ಮಾಂಸ ತಿಂದಿದ್ದಾರೆ.
ಬಟ್ಟೆ
ಹೇಗೆ ಸಾಧ್ಯ ಇದು ಅಂತ ನ್ಯಾಯಾಲಯ ಅದನ್ನು ಕೂಡ ನೋಟ್ ಮಾಡ್ಕೊಳ್ಳುತ್ತೆ, ಅದನ್ನು ಕೂಡ ನೋಟ್ ಮಾಡ್ಕೊಳ್ಳುತ್ತೆ.
ಕಳ್ಳ ಎಲ್ಲಿ ಸಿಗಕತ್ತಾನೆ ಅನ್ನೋ ಒಂದು ಎವಿಡೆನ್ಸ್ ಇದೆ ಸರ್. ಯಾಕಂದರೆ ಬಟ್ಟೆನೇ ಬಿಚ್ಚಾಕ್ಬಿಟ್ಟು ನಾಯಿ ನರಿಗಳು ತಿಂತವೆ ಅಂತ ಇವರು ಒಂದು ಆಲೋಚನೆ ಇಲ್ಲದೆ ಯಾವ ಥರ ಸಿಗಾಕಬೇಕು ಅಂತಲೇ ಇದು ಮುಂಚೆ ಗೊತ್ತಿತ್ತು ಅನ್ಸುತ್ತದೆ ಈ ಒಂದು ಪ್ರಕರಣದಲ್ಲಿ.
ಸಿಕ್ಕಾಕೊಳ್ಬೇಕು ಅಂತಲ್ಲ, ಸಿಕ್ಕಾಕ್ಸ್ಬೇಕು ಅಂತ ಮಾಡಿರೋದು ಇದು. ಆ ಬಟ್ಟೆ ಕೂಡ ನನ್ನ ಪ್ರಕಾರ ಸರ್, ಈಗ ಹಾಗಾದರೆ ಅದ್ರ ಮೇಲೆ ಬಟ್ಟೆ ಹರಿದಿಲ್ಲ ಅಂತ ಹೇಳಿದ್ರೆ ಅದು ನ್ಯೂಡ್ ಬಾಡಿ, ಅಂದರೆ ಬೆತ್ತಲೆ ಆಗಿರ್ತಕ್ಕಂಥ ಬಾಡಿ ದೇಹ ಇರ್ಬೋದು. ಯಾಕೆ ಇವರೇ ಅದನ್ನು ಕೊಲೆ ಮಾಡಿರ್ಬೋದು? ಇಲ್ಲ ಬೇರೆ ಕೊಲೆ ಮಾಡಿರೋದನ್ನ ಬಹುಶಃ ಹೆಣ್ಣು ಅಂತ ಹೇಳ್ತಾರೆ, ತಲೆಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ರೇಪ್ ಆ್ಯಂಡ್ ಮರ್ಡರ್ ಆಗಿರಬಾರ್ದು? ದೊಡ್ಡ ದೊಡ್ಡ ವ್ಯಕ್ತಿಗಳ ಸಹವಾಸ ಮಾಡಿರ್ಬೋದು, ಇವ್ರು ಯಾಕೆ ಮಾಡಿರ್ಬಾರ್ದು? ಎಲ್ಲ ಅನುಮಾನಗಳು ಬರ್ತದೆ. ಇವ್ರು ಯಾವ ಆ್ಯಂಗಲ್ ಯೋಚನೆ ಮಾಡ್ತಾರೆ ಪೊಲೀಸ್ ತನಿಖೆಯಲ್ಲಿ, ನಾವು ಕೂಡ ಅದೇ ಆ್ಯಂಗಲ್ ಯೋಚನೆ ಮಾಡೋಣ ಈಗ ಸಾರ್ವಜನಿಕ. ಯಾಕಂದ್ರೆ ತಪ್ಪು ಅವ್ರದ್ದೇ ಆಗಿದೆ, ನಮ್ಗೆ ಆ ಶಕ್ತಿ ಹಕ್ಕಿದೆ ಇವತ್ತು, ಸಾರ್ವಜನಿಕರು ಎಲ್ರಿಗೂ ಹಕ್ಕಿದೆ. ಯಾಕೆ ಈ ಆ್ಯಂಗಲ್ ಯೋಚನೆ ಮಾಡಬಾರ್ದು ಅನ್ನೋದು ಹಕ್ಕಿದೆ. ಸೊ ಅದು ಮಾಡಿರೋದು ನಿಜ. ಇದಾದ ನಂತರ ಇನ್ನೊಂದು ಸ್ವಾರಸ್ಯಕರ ಅಂತ ಹೇಳಿದ್ರೆ, ಇವರು ಬಾಡಿ ಎಲ್ಲ ಸಿಗುತ್ತಿಲ್ಲ ಸರ್, ಒಂದು ವರ್ಷ ಆಗಿರುತ್ತೆ. ಒಂದು ಯಾವ ಆಧಾರದ ಮೇಲೆ ಮಾಡ್ತಾರೆ ಅಂತ ಇವನು ಲಿಂಕ್ ಮಾಡ್ತಾರೆ ಅಂತ ಹೇಳಿದ್ರೆ, 12/11/2020ರಲ್ಲಿ ಬಾಡಿ ಸಿಕ್ಕಿದ್ರೆ 13/11/2020ರಲ್ಲಿ ಈತ ಕಂಪ್ಲೇಂಟ್ ಕೊಡೋದು ಕುಶಾಲನಗರ ಗ್ರಾಮೀಣ ಠಾಣೆಯಲ್ಲಿ. ಇದು ಬೆಟ್ಟದಪುರ ಲಿಮಿಟ್ಸು, ಅಲ್ಲಿಂದ ಅಲ್ಲಿಗೆ ಒಂದು 30-40 ಕಿಲೋಮೀಟರ್ ದೂರ ಇರ್ಬೋದು ಬಹುಶಃ ಅಂತ ಅನ್ಕೋತೀನಿ. ಆ ಲಿಮಿಟ್ಸಲ್ಲಿ ಈ ಆಧಾರದ ಮೇಲೆ ಈತನ ಹಿಡ್ಕೊಬರ್ತಾರೆ. ಇವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು 22/5/2022ರಲ್ಲಿ ಅಂತ ರೆಕಾರ್ಡ್ ಹೇಳುತ್ತೆ. ಆದರೆ ಈತನ 21ರಲ್ಲಿ ಅರೆಸ್ಟ್ ಮಾಡಿರ್ತಾರೆ. 10 ದಿನ ಕೂಡಾಕಿರ್ತಾರೆ ಅವನ್ನ, 10 ದಿನ ಹೊಡೆದಿರ್ತಾರೆ ಅವನ್ನ ಇವರು. ಅದಕ್ಕೆ
ಈಗ ಸರ್ ನಾವು ಒಂದು ಮೂವಿಲಿ ನೋಡಿದ್ವಿ, ಒಬ್ಬ ನಿರಪರಾಧಿನ ಕರ್ಕೊಂಡು ಬಂದು ಸ್ಟೇಷನ್ಗೆ ಹಾಕೊಂಡು ಅವರ ಪೊಲೀಸ್ನವ್ರ ಟ್ರೀಟ್ಮೆಂಟ್ ಯಾವ ಥರ ಇರುತ್ತೆ ಆ ಥರ ಕೊಡ್ತಾರೆ. ನೀನು ಸತ್ಯ ಒಪ್ಕೊಳ್ಳೇಬೇಕು, ನೀನು ಸತ್ಯನ ಏನೋ ನೀನು ಮಾಡದೇ ಇರೋಂಥ ತಪ್ಪು ನೀನು ಒಪ್ಕೋಬೇಕು, ನೀನು ಒಪ್ಕೊಳ್ಳದೆ ಇದ್ರೂ ಕೂಡ ನಾವು ಬಿಡಲ್ಲ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ವಾಡ್ದು ಚಿತ್ರಹಿಂಸೆ ಮಾಡಿ ಆ ತಪ್ಪು ಮಾಡಿಲ್ಲ ಅಂತಂದ್ರೂ ಒಪ್ಕೊಬೇಕು, ಆ ಥರ ಮಾಡಿದ್ದಾರೆ. ಈ ಕೇಸಲ್ಲೂ ಕೂಡ ಅದೇ ಥರ ಮಾಡಿದ್ದಾರೆ.
ಖಂಡಿತ ಸರ್, ಈ ಕೇಸಲ್ಲಿ ಕೂಡ ಈ ವರ್ಷ 22ರಲ್ಲಿ ಅರೆಸ್ಟ್ ಆದಂಥ ಇವರು ಆನ್ ರೆಕಾರ್ಡ್ ಹೇಳ್ತಾರೆ. ಬಟ್ ಆನ್ ರೆಕಾರ್ಡ್ ಅಲ್ಲದೆ 2021ರಲ್ಲಿ ಅವನು 10 ದಿನ ಜೈಲಲ್ಲಿ ಇಟ್ಕೊಂಡಿದ್ರು, ಬೇರೆ ಬೆಟ್ಟದಪುರದಲ್ಲಿ ಇಟ್ಕೊಂಡಿದ್ರು ಇವನ್ನ. 10 ದಿನ ಕೂಡ ಚೆನ್ನಾಗಿ ಹೊಡೆದಿದ್ದಾರೆ. ನೀವು ಅವರು ನನ್ನ ಕಕ್ಷಿದಾರನ ಬಾಯಲ್ಲೇ ಕೇಳಬೇಕು, ಅವನು 18 ಜನದ ಮುಖ ಗುರುತಿಸ್ತೀನಿ ನಾನು ಪೊಲೀಸವ್ರನ್ನ, ಯಾರ್ಯಾರು ಬಂದು ನನಗೆ ಹೊಡೆದ್ರು, ಯಾವ ಥರ ಹೊಡೆದ್ರು ಅಂತ ಹೇಳ್ತೀನಿ ಅಂತ ಹೇಳ್ತೇನೆ. ಅಷ್ಟರ ಮಟ್ಟಿಗೆ ಹೊಡೆದಿದ್ದಾರೆ. ಇನ್ನೊಂದು ದುಃಖಕರ ಸಂಗತಿ ಅಂದರೆ, ಹಾಡಿ ಜನಗಳೊಂದು 5 ಜನನ ಹುಡುಗರನ್ನ ಕರ್ಕೊಂಡು ಹೋಗ್ತಾರೆ ಪೊಲೀಸ್ನವರು ಪಿರಿಯಾಪಟ್ಟಣ ಪೊಲೀಸ್ ಠಾಣೆಗೆ. ನೀನು ಅರೆಸ್ಟ್ ನೀವು ಅವ್ನು ಕೊಲೆ ಮಾಡಿದ್ದಾನೆ, ನೀವೆಲ್ಲ ನೋಡಿದ್ರಿ, ನೀವೆಲ್ಲ ಸಹಕರಿಸಿದ್ದೀರಿ ಅಂತ ಹೆದರಿಸ್ತಾರೆ. ಅವ್ರಿಗೆ ಕೂಡ ಹೊಡಿತಾರೆ. ಅಲ್ಲಿ ಇಬ್ಬರು ಸುರೇಶ್ ಅಂತ ವ್ಯಕ್ತಿಗಳು ಬರ್ತಾರೆ ಸರ್. ಅಲ್ಲೂ ಕೂಡ ಇಬ್ಬರು ಸುರೇಶ್ ಅಂತ ವ್ಯಕ್ತಿಗಳು ಬರ್ತಾರೆ. ಒಬ್ಬ ಸುರೇಶನನ್ನು ಏನು ಮಾಡ್ತಾರೆ, ಚೆನ್ನಾಗಿ ಹೊಡೆದು ನ್ಯಾಯಾಲಯದ ಮುಂದೆ ಹೋಗಿ ಹೇಳು, ನೀನು ಈ ಥರ ಹೇಳಿದ್ದೀನಿ ಹೇಳು ಅಂತ ಹೇಳಿ 164 ಸ್ಟೇಟ್ಮೆಂಟ್ ಅಂತ ಹೇಳ್ತೀವಿ ನಾವು ಅದನ್ನು. ಆ 164 ಸ್ಟೇಟ್ಮೆಂಟಲ್ಲಿ ಇವರು ಎಂಥ ಪೊಲೀಸ್ನವ್ರು ಅಂತ ಹೇಳಿದ್ರೆ, ಅಲ್ಲಿ ಬೆಟ್ಟದಪುರದಲ್ಲಿ.